Good girl. ಹಾಂ, ಸಾಕು. ಹಿಂಗ.
Welcome back to my channel Ayisha's lifestyle. ನಾನು ಇವತ್ತಿನ ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ Daily life ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನೀರು ಬಂದವಾ?
ಮಧ್ಯಾಹ್ನನೇ ನೀರು ಬಂದಿತ್ತು, ನೀರೆಲ್ಲ ತುಂಬಿಸ್ಬಿಟ್ಟು ಅಡುಗೆ ಎಲ್ಲ ಮಾಡಿಬಿಟ್ಟು ಅವಳಿಗೆ ಮೈ ತೊಳೆಸಿ ಎಲ್ಲ ಇವತ್ತಿನ Daily routine ಮುಗಿಸ್ತೀನಿ.
ನೀರು ಬಂದವಾ?
ಅದು ಯಾವ ಥರ ಇತ್ತು ನನ್ನ Daily routine ಅನ್ನೋದನ್ನು ಈ ವಿಡಿಯೋನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ.
ಹಾಕಿ
ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಮಗೆ ಸಪೋರ್ಟ್ ಮಾಡ್ಬೋದು ನೀವು.
ಹಾಕಿ ಹೋಗಿ ನೀರು
ನನ್ನ ಮಗಳು ನೋಡ್ತಾ ಇರ್ಬೋದು, ಸೊ ಸ್ವಲ್ಪ ತೊಗೊಂಬಂದು ನೀರು ಹಾಕ್ತಾಯಿದ್ಲು. ಅವಳು ಯಾವ ಥರ ಮಾತಾಡಿದ್ಲು ಏನೇನು ಅಂತಂದು ನೀವು ನೋಡ್ಕೊಂಡು ಬನ್ನಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಬಿಡು, ನೆಗಡಿ ಆತೈತೆ. ಸ್ವಲ್ಪ ಹಾಕ್ತ್ಯಾ? ನೆಗಡಿ ಆತೈತಿ ಬಿಡು. ಹ್ಞೂ, ಸಾಕು ಸಾಕು ಹೋಗು, ಸಾಕು ಹೋಗು. ಹಾಂ, ಸಾಕು. ಹಾಂ ಹಾಂ, ನಡಿ ಒಳಗೆ ಹಾಕಿ ನಡಿ, ಜಲ್ದಿ ನಡಿ ನಡಿ, ಹಾಕಿ ನಡಿ, ತುಂಬ್ಸ್ ನಡಿ. ನಾ ಜಲ್ದಿ ನೀರು ತುಂಬಿಸ್ನ. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ. ಹ್ಞೂ, ಇಲ್ಲಿ ಹಾಕ್ ಹಾಕ್. ಹಾಂ, ಸಾಕಾ? ಸಾಕು, ಹಾಕ್ಬಾರ್ದು. ಇದಷ್ಟು ತುಂಬಿಸ್ಬಿಡ್ತೀನಿ. ಅರ್ಧ ಇದೆ ನೋಡಿ.
ನಮ್ಮ
ಇಲ್ಲಡಗ ಬುಷ್ ಮಾಡಿದ್ಯಾ? ಬುಷ್ ಮಾಡ್ದೆ? ಹಿಂಗೆ ಮಾಡಾಗ, ಹಿಂಗೆ ನೋಡಗ, ಹಿಂಗೆ ಮಾಡ, ಬುಷ್ ಮಾಡಿದೆ. Thank you ಕೊಡು. Thank you ಹೆಂಗೆ ಕೊಡ್ತೀನಿ? Thank you ಕೊಡು, thank you ಕೊಡು. ಹ್ಞೂ, ಉಪ್ಪು ಕೊಡು, ಉಪ್ಪು ಕೊಡು. ಇಲ್ಲಿ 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 ಕೈ. Thank you ಕೊಟ್ಟು ಉಪ್ಪು ಕೊಡು. Thank you. ಹ್ಞೂ, ಕುಪ್ಪು ಇಲ್ಲಿ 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 ಕೊಡು. ಹ್ಞೂ,
ನಾನು
ಹಿಂಗಾಗ ಹಿಂಗಾಗ ನೋಡಗ ನೋಡಗ. ಡ್ರೆಸ್ಸಾ ನಿಂದು ಹೊಸದನ?
ಅಶಿರ
ತೋರ್ಸು ನೋಡಮ್ಮ, ಎದ್ದಾಳ ಎದ್ದಾಳ ತೋರ್ಸು.
ಶಿವ ಶಿವ
ಹೊಸ ಡ್ರೆಸ್ಸಾ? ಹಿಂಗೆ ಮಾಡಾಗ, ಹಿಂಗಾಗ, ಹಿಂಗೆ ಮಾಡ್ರಿ. ಲೈಕ್ ಲೈಕ್ ಅನ್, ಲೈಕ್ ಲೈಕ್ ಅನ್. ಏನು ಮಾತಾಡೋದದು? ಬಾಯ್. ಎದ್ದಾಳ ಮ್ಯಾಕ ಬುಷ್ ಮಾಡಿದೆ. ಏನು ಮಾಡಿದೆ ಇಷ್ಟೊತ್ತನ? ನೀರ್ನಾಗ ಆಟ ಆಡಿದ್ಯಾ? ಟಬ್ಬದಾಗ ಆಡ್ಬಾರ್ದು, ನೆಗಡಿ ಆತತಿ. ಹ್ಞೂ ಹಾಂ ಹ್ಞೂ ಹ್ಞೂ ಹೊಸ ಅಂಗಿ ಉಟ್ಕೊಂಡ್ಯಾ? ಸಮಾಧಾನ ಆತಾ? ಹಾಂ, ಬಾಯ್ ಮಾಡು ಹಿಂಗೆ. ಯಾರವರು?
ನೋಡಿದ್ರಲ್ಲ ನನ್ನ ಮಗಳು ಯಾವ ಥರ ಮಾತಾಡ್ತಾಳೆ ಅನ್ನೋದನ್ನು. ಅವಳು ಇನ್ನೂ ಪೂರ್ತಿಯಾಗಿ ಮಾತಾಡಲ್ಲ, ಎಲ್ಲ ಶಬ್ದನೂ ಉಚ್ಚರಿಸ್ತಾಳೆ ಅವಳು ತುಂಬ ಚೆನ್ನಾಗಿ. ಅವಳು ಮಾತಾಡ್ತಾಳೆ ತುಂಬ. ಕ್ಯಾಮ್ರಾ ಅಂದ್ರೆ ತುಂಬ ಇಷ್ಟ ಅವಳಿಗೆ. ಕ್ಯಾಮ್ರಾ ಮುಂದೆ ಯಾವ ಥರ ಮಾತಾಡ್ತಾಳೆ ನೋಡಿ. ಹಾಗೆ ಎಲ್ಲ ನೀರು ತುಂಬಿಸ್ಬಿಟ್ಟು ಅವಳಿಗೆ ಸ್ನಾನ ಮಾಡಿಸಿ ಎಲ್ಲನೂ ನೀರು ತುಂಬಿಸಿದೆ. ನೋಡ್ತಿರ್ಬೋದು, ಸಂಪೆಲ್ಲ ತುಂಬಿಸಿ ಬಕೆಟೆಲ್ಲನೂ ತುಂಬಿಸ್ಬಿಟ್ಟೆ ನಾನು. ಎಲ್ಲ ತುಂಬಿಸ್ಬಿಟ್ಟು ನಾನು ಟೊಮೊಟೊ ಸಾರು ಮಾಡಿದೆ. ತುಂಬಾ ಸಖತ್ತಾಗಿತ್ತು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಎಲ್ಲ ಕೊಡ ಮತ್ತು ಬಕೆಟೆಲ್ಲ ತುಂಬಿಸ್ಕೊಂಡು ಪಾತ್ರೆದು ಅವನ್ನೆಲ್ಲ ತಿಕ್ಕೊಂಡು ಎಲ್ಲ ಜೋಡಿಸಿದೆ ನಾನು. ನನ್ನ ಕೈಲಾದಷ್ಟು ನೀಟಾಗಿ ಜೋಡಿಸಿದ್ದೀನಿ. ಎಲ್ಲ ಕಸ ಹೊಡೆದ್ಬಿಟ್ಟು ಮತ್ತು ನೆಲ ಒರೆಸಿದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಮಗಳು ಆಲೇ ಕಿತ್ತಾಡ್ತಾ ಇದ್ಲು. ನೆಲ ಒರೆಸಿದ್ದೆ ನಾನು. ನೋಡ್ತಾ ಇರ್ಬೋದು, ಎಲ್ಲ ಕಸ ಹೊಡೆದ್ಬಿಟ್ಟು ನೆಲ ಒರೆಸಿ ನೀಟಾಗಿ ಜೋಡಿಸಿ ಇಟ್ಟಿದ್ದೆ ನಾನು. ಅದನ್ನೇ ತೋರಿಸ್ತಾ ಇದ್ದೆ. ಎಲ್ಲ ನೀಟಾಗಿ ಜೋಡಿಸಿ ಸಾಕು ಸಾಕಾಗುತ್ತು. ನಾನು ಸ್ನಾನ ಮಾಡಿದೆ, ನೀಟಾಗೆಲ್ಲ ಕಸ ಮತ್ತು ನೆಲ ಒರೆಸಿ ಬಟ್ಟೆನೂ ಕೂಡ ಒಗ್ದಾಕಿದೆ ಆಗಲೇ. ಇವಾಗ ಸ್ವಲ್ಪ ತಲೆನೋವು ಮತ್ತು ನನಗೆ ಶೀತ ಆಗಿಬಿಟ್ಟಿದೆ. ಅದಕ್ಕೆ ನಾನು ವಿಕ್ಸ್ ವೆರಪ್ ವೆಪರಪ ಇದೆ ಅಲ್ವಾ, ಹಚ್ ಅದನ್ನು ಹಚ್ಕೊಂಡು ಸ್ವಲ್ಪ ತಲೆಗೆ ಹಚ್ಕೊಳಕತ್ತಿದ್ದೆ. ನನ್ನ ಮಗಳಿಗೆ ಮಾಷ ಆ್ಯಂಡ್ ಬಿಯರ್ನ ಹಚ್ಚಿ ಕೂಡಿಸಿದ್ದೆ. ಅವಳಿಗೆ ಮಾಷ ಆ್ಯಂಡ್ ಬಿಯರ್ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಹಚ್ಚಿ ಕೂಡಿಸಿದ್ದೆ ನಾನು, ಅವಳು ಆಟ ಮಾಡಲ್ಲ ಅಂತಂದು. ಇವಾಗ ಸ್ವಲ್ಪ ಜಂಡು ಬಾಮ್ ಹಚ್ಕೊಂಡು, ಸ್ವಲ್ಪ ತಲೆನೋವು ಇತ್ತು, ಅದಕ್ಕೆ ನಾನು ಜಂಡು ಬಾಮ್ ಹಚ್ಕೊತಾ ಇದ್ದೀನಿ. ಹುಷಾರಿರಲಿಲ್ಲ ನನಗೆ, ಶೀತ ಆಗಿತ್ತು, ಅದು ಬೇರೆ ತಲೆನೋವು ಕೂಡ ತುಂಬಾ ಇತ್ತು. ಸುಮ್ಮನೆ ನೀರಲ್ಲೆಲ್ಲ ಕೈ ಆಡಿಸಿ ಮತ್ತು ನೀರು ತುಂಬಿಸೆಲ್ಲ ಒಂಥರ ಶೀತ ಆದ ಇನ್ನೊಂದು ಸ್ವಲ್ಪ ಜಾಸ್ತಿ ಆದಂಗೆ ಆಯಿತು. ಅದಕ್ಕೆ ನಾನು ಸ್ವಲ್ಪ ವಿಕ್ಸ್ ವೇಪರಬ್ನ ಸ್ವಲ್ಪ ಮೂಗಿಗೆ ಸ್ವಲ್ಪ ಆವಿ ತೊಗೊತಾ ಇದ್ದೆ. ಹಾಗೆ ನನ್ನ ಮಗಳಿಗೆ ಟೀ ಹಾಕ್ಕೊಟ್ಟೆ. ಅವಳು ಯಾವ ಥರ ಮಾತಾಡಿಲ್ಲ ಅಂತ ನೋಡ್ಕೊಂಡು ಬನ್ನಿ.
ಯಾರ ಗ್ಲಾಸ್? ಯಾರ ಗ್ಲಾಸ್? ಯಾರ್ದ? ನಂದು. ನಂದ. ಇದು ಇದು ನಿಂದು, ಇದು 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 ನಂದು. ಹ್ಞೂ.
ಅವಳ ಜೊತೆ ಮಾತಾಡ್ಬಿಟ್ಟು ಹಂಗೆ ಟೀ ಕುಡಿತಾಯಿದ್ದೆ ಟೈಮ್ ಪಾಸ್ ಮಾಡ್ಕೊತ. ಹಾಗೆ ಒಂದು ಹಾಡನ್ನು ಹಚ್ಚಿದ್ದೆ ಟಿ ವಿಲಿ, ಸರಿಯಾಗಿ ನೆನಪಿದೆ ನಿನಗೆ ಅಂತಂದು ಮುಂಗಾರು ಮಳೆ ಟೂ ಅಲ್ಲಿ ಸಾಂಗ್ ಇದೆ ಅಲ್ವಾ ಗಣೇಶಂದು, ಅದನ್ನು ಹಚ್ಕೊ ಹಚ್ಚಿದ್ದೆ ನಾನು. ಅದನ್ನು ನೋಡ್ಕೊಂತ ಟೀ ಕುಡಿತಾ ಇದ್ದೆ. ತುಂಬಾ ಒಂಥರ ಎಂಜಾಯ್ ಮಾಡ್ತಾಯಿದ್ದೆ ಟೀ ಕುಡಿಯೋ ಮುಂದೆ. ಆ ಕಪ್ಪಲ್ಲಿ ಫಸ್ಟ್ ಟೈಮ್ ಅಲ್ವಾ, ತುಂಬಾ ಇಷ್ಟ ಆಯಿತು ನನಗೂ. ಈಗೆಲ್ಲ ಕಪ್ಪಲ್ಲಿ ಮಗ್ಗಲ್ಲಿ ಕುಡಿತಾರಲ್ಲ, ತುಂಬಾ ಇಂಟ್ರೆಸ್ಟ್ ಬಂದಿತ್ತು ನನಗೂ, ಇಂಟ್ರೆಸ್ಟ್ ಇತ್ತು ಕುಡಿಯೋದಕ್ಕೆ. ಅದಕ್ಕೆ ಅದನ್ನ ತೊಳೆದ್ಬಿಟ್ಟು ನಾನು ಟೀ ಹಾಕೊಂಡು ಕುಡಿದೆ. ಅದರಲ್ಲಿ ಟೀನು ಭಾಳ ಹಾಕಿದ್ದಿಲ್ಲ ನಾನು, ಸೊ ಸ್ವಲ್ಪ ಹಾಕಿದ್ದೆ ನಾನು. ಈಗ ಟೀ ಕುಡಿದ್ಬಿಟ್ಟು ನಾವು ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹೊರಗಡೆ ಕೆಲಸ ಮುಗಿಸ್ಕೊಂಡು ಬರೋದಕ್ಕೆ ಹೋಗ್ತಾಯಿದ್ವಿ. ಅದಕ್ಕೆ ನನ್ನ ಮಗಳನ್ನ ರೆಡಿ ಮಾಡಿದ್ದೆ ನಾನು. ಹೇರ್ ಬ್ಯಾಂಡ್ ಹಾಕ್ಕೊತೀನಿ ಅಂದ್ಲು, ಹೇರ್ ಬ್ಯಾಂಡ್ ಹಾಕ್ಕೊಂಡ್ಳು. ಬಟ್ ಅವಳು ಎಲ್ಲಾದರೂ ಬಿಟ್ಟು ಬರ್ತಾಳೆ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ಬೇಡ ಬೇಡ ಅಂದ್ರೂ ಹಾಕ್ಕೊಂಡ್ಳು ಅವಳು. ಹಾಗೆ ಮಾಡಿದ್ಲು ಅವಳು, ಬಿಟ್ಟು ಬಂದಿದ್ಲು. ಹೋಗಿ ಮತ್ತೆ ಹೊಳ್ಳಿ ತೊಗೊಂಡು ಬಂದೆ ರಿಟರ್ನ್ ನಾನು. ಬಾಗ್ಲು ಹಾಕ್ಬಿಟ್ಟು ಗೇಟ್ ಹಾಕಿ ಹೋಗೋದು ನೋಡಿರಿ. ಸ್ವಲ್ಪ ಕೆಲಸ ಇತ್ತು, ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ನಿಮಗೆ ಸಿಗ್ತೀನಿ. ಇದು ನನ್ನ Daily life ನೋಡಿರಿ. ಇನ್ನೊಂದು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಬಂದ್ಬಿಟ್ಟು ಅಡುಗೆ ಮಾಡಿದರೆ ಆಯಿತು. ಸಿಂಪಲ್ಲಾಗಿ ಮಸಾಲೆ ರೈಸ್ ಮಾಡಿದ್ದೀನಿ. ಅದನ್ನು ಯಾವ ಥರ ಮಾಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡ್ಬೋದು ನೀವು. ನೋಡ್ತಾ ಇರ್ಬೋದು ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಹೋಗಿ ಬಂದ್ಬಿಟ್ಟು ನಾವು ಮಸಾಲೆ ರೈಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಅದಕ್ಕೆ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ ಹಾಕಿದ್ದೀನಿ. ಅದೆಲ್ಲ ಕೆಂಪಗಾಗೋವರೆಗೂ ಇರಲಿ ಅದು. ಇದು ಐದೈದು ನಿಮಿಷದಲ್ಲಿ ಮಾಡಿಕೊಂಡು ರೈಸ್ ರೆಡಿ ಇದ್ದರೆ ನೀವು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಸುಮ್ ಸೂಪರಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು ತೊಗೊಂಡಿರೋದು ಒಂದೆರಡು ಈರುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಯಿ ಅಷ್ಟೇ ತೊಗೊಂಡಿರೋದು. ಅದು ಬಿಟ್ಟರೆ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಅವೆಲ್ಲ ಕೆಂಪಗಾಗಲಿ ಅದು ನೋಡ್ತಾ ಇರ್ಬೋದು. ಅದೆಲ್ಲ ಕೆಂಪಗಾದಮೇಲೆ ನಾನು ಈರುಳ್ಳಿ, ಮೆಣಸಿನ್ಕಾಯಿ ಎರಡೂ ಒಟ್ಟಿಗೆ ಹಾಕ್ತೀನಿ. ಸ್ವಲ್ಪ ನೋಡ್ಕೊಂಡು ಹಾಕಿ ಹುಷಾರಾಗಿ. ಎಲ್ಲ ಸ್ವಲ್ಪ ಫ್ರೈ ಆಗೋವರೆಗೂ ನೀವು ಕೈ ಆಡಿಸ್ತಾ ಇರಿ. ಅದು ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು, ನೀರು ಏನು ಹಾಕಬೇಡಿ. ಮಸಾಲೆ ರೈಸ್ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀರು ಹಾಕ್ಬಿಟ್ರೆ ಅದು ಸ್ವಲ್ಪ ಮಸಾಲೆ ರೈಸ್ ಥರ ಆಗಲ್ಲ. ನೋಡ್ತಾ ಇರ್ಬೋದು ನೀವು, ಈಗ ಕೈ ಆಡಿಸ್ತಾನೆ ಇದ್ದೀನಿ. ಸ್ವಲ್ಪ ಕೆಂಪಗಾಗಲಿ ಅಂತ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ ಅಂತ ಎಣ್ಣೆಯಲ್ಲಿ.
ಈಗ ನಾನು ಅದಕ್ಕೆ ಏನೇನು ಬೇಕೋ ಹಾಕ್ತಾಯಿದ್ದೀನಿ. ಈಗ ಅರಿಶಿನ ಹಾಕಿದ್ದೀನಿ, ಸ್ವಲ್ಪ ಖಾರ ಹಾಕಿದ್ದೀನಿ. ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ರೈಸ್ ಜಾಸ್ತಿ ಇದ್ದರೆ ಸ್ವಲ್ಪ ಮೆಣ್ ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ. ರೈಸ್ ಜಾಸ್ತಿ ಇತ್ತು, ನಾನು ಮತ್ತೆ ಇನ್ನೊಂದು ಸಲ ಹಾಕಿದ್ದೆ ನಾನು ಖಾರದ ಪುಡಿ. ಆಮೇಲೆ ಮತ್ತೆ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಸ್ವಲ್ಪ ಎಣ್ಣೆಲಿ ಬೇಯಕ್ಕೆ ಬಿಡಿ, ಅಷ್ಟು ಚೆನ್ನಾಗಿರುತ್ತೆ. ನೀರು ಯಾವುದೇ ಕಾರಣಕ್ಕೂ ಹಾಕ್ಬೇಡಿ, ಚೆನ್ನಾಗಿರಲ್ಲ. ಆವಾಗ ಕೈ ಆಡಿಸ್ತಾಯಿರಿ, ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ತಳ ಹಿಡಿಯಲ್ಲ. ಎಣ್ಣೆ ಜಾಸ್ತಿ ಇರಬೇಕು ಮಸಾಲೆ ರೈಸಿಗೆ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನೀವಿನ್ನು ಟೊಮೊಟೊ ಕೂಡ ಹಾಕ್ಕೋಬೋದು. ನಾನು ಟೊಮೊಟೊ ಬೇಡ ಅಂತಂದು ಬಿಟ್ಟಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಮಾಡಿ ಒಂದು ಐದೈದು ನಿಮಿಷದಲ್ಲಿ. ನನ್ನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ, ಹಾಕಿ ಕೈ ಆಡಿಸ್ಕೊಳ್ಳಿ. ಮತ್ತು ನಾನು ಹೇಳಿದ್ನಲ್ವ, ಇನ್ನೂ ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ ಅಂತಂದು, ಖಾರ ಹಾಕಿದ್ದೆ ನಾನು. ಖಾರ ಹಾಕ್ಬಿಟ್ಟು ಮತ್ತು ಕೈ ಆಡಿಸಿ ಎಣ್ಣೆಲಿ ಚೆನ್ನಾಗಿ ಬೇಯಕ್ಕೆ ಬಿಟ್ಟೆ ನಾನು. ಇದೆಲ್ಲ ರೆಡಿ ಆಯಿತು, ಎಲ್ಲ ಸ್ವಲ್ಪ ಚೆನ್ನಾಗಿ ಕುದೀತು. ಈಗ ರೈಸ್ ಕೂಡ ರೆಡಿ ಇದೆ. ಬಿಸಿ ಬಿಸಿ ರೈಸು, ನೀವು ಆರಿದ ರೈಸ್ ಕೂಡ ತೊಗೋಬೋದು, ಚೆನ್ನಾಗಿರುತ್ತೆ. ಇನ್ನು ನಾನು ಬಿಸಿ ರೈಸಿಗೆ ಕಲಿಸ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಕಲಸಿದರೆ ಸೂಪರ್ ಆ್ಯಂಡ್ ಟೇಸ್ಟಿಯಾದ ಮಸಾಲೆ ರೈಸು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪು ಖಾರ ಮುಂದಿರಬೇಕು, ತುಂಬಾ ಚೆನ್ನಾಗಿರುತ್ತೆ ಮಸಾಲೆ ರೈಸು. ಸಿಂಪಲ್ ಆದಂಥ ಮಸಾಲೆ ರೈಸ್ ನೋಡಿ ಇದು ಇವತ್ತಿನ ಡಿನ್ನರ್ ರೆಸಿಪಿ ಅಂತಲೇ ಹೇಳ್ಬೋದು. ನೀವು Morning breakfast ಕೂಡ ಮಾಡ್ಕೋಬೋದು ಇದನ್ನು. ತುಂಬಾ ಈಸಿ ಆ್ಯಂಡ್ ಸಿಂಪಲ್ ನೋಡಿ. ರೈಸ್ ಮಾಡಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಸಿಂಪಲ್ ಆದ ಮಸಾಲೆ ರೈಸ್ ರೆಡಿ ಆಗುತ್ತೆ. ಇದು ಇವತ್ತಿನ Daily routine ಅಂತಲೇ ಹೇಳ್ಬೋದು, ನಂದು Daily life ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೂ ಎಲ್ಲ ಊಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ಊಟ ಮಾಡಿ ಮಲ್ಗೋದು ನೋಡ್ರಿ. ಇವತ್ತಿನ ಡೇ ಇಲ್ಲಿಗೆ ಮುಗೀತು. ಚೆನ್ನಾಗಿ ನನ್ನ ಡೇ ಹೋಯ್ತು ಅಂತಲೇ ಹೇಳ್ಬೋದು. ತುಂಬ ಖುಷಿಯಿಂದನೇ ಇದ್ದೆ ಇದನ್ನು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಈ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ take care and bye bye.